ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಮಾಜಿ ಮಂತ್ರಿಗಳು ಶಾಸಕರಾದ ಗೋಪಾಲಣ್ಣವರ ನೇತೃತ್ವದಲ್ಲಿ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಲಯನ್ಸ್ ಕ್ಲಬ್ನವ್ರನ್ನ, ಮೋದಿ ಹಾಸ್ಪಿಟ್ಲವ್ರನ್ನ, ಅಪೋಲೋ ಹಾಸ್ಪಿಟ್ಲವ್ರನ್ನ ಎಲ್ಲವನ್ನೂ ಕರೆದು ಇವತ್ತು ಒಂದು ಕ್ಯಾಂಪನ್ನು ಅಳವಡಿಸಿದ್ದೀವಿ. ಈ ಕ್ಯಾಂಪಲ್ಲಿ ಈಗಾಗಲೇ 3000 ಜನ ಬಂದು ಹೋಗಿದ್ದಾರೆ. ಅವ್ರನ್ನ 3000 ಜನ ಈಗಾಗಲೇ ಬಂದು ಹೋಗಿದ್ದಾರೆ. ಅವರು ಭಾಳ ಆಗಲೇ ಒಂದು ವರ್ಷ 2 ತಿಂಗಳಾಗಿತ್ತು ಈ ಭಾಗದಲ್ಲಿ ಮಾಡಿ. 2007ರಿಂದ ಈ ಕ್ಯಾಂಪನ್ನು ಪ್ರತಿ ತಿಂಗಳು ಮಾಡ್ಕೊಂಬರ್ತಾ ಇರತಕ್ಕಂಥದ್ದು. ಭಾಳ ಈ ಕ್ಷೇತ್ರದ ಜನಕ್ಕೆ ಒಳ್ಳೆ ಉತ್ತರವನ್ನು ಕೊಟ್ಟಿದ್ದಾರೆ ನಮಗೆ. ನಾವೇನು ಸೇವೆ ಮಾಡಿದ್ದೀವಿ ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ಮತ್ತು ಅದನ್ನು ಕಂಟಿನ್ಯೂ ಮಾಡಬೇಕು ಅಂತ ಹೇಳಿ ಇವತ್ತು ಶುರು ಮಾಡಿದೆ ಈ ಭಾಗದಲ್ಲಿ ಈ ವರ್ಷದಲ್ಲಿ. ಇನ್ನು ಈ ತಿಂಗಳು 29ನೇ ತಾರೀಕು ಕೂಡ ಆತ್ರೇಯ ಸ್ಕೂಲಲ್ಲಿ ಮಾಡಬೇಕು ಅಂತ ಒಂದು ಯೋಜನೆ ಹಾಕ್ಕೊಂಡಿದ್ದಾರೆ. ಅದು 3000 ಜನ ಆಗ್ತಾರಲ್ಲಿ. ಅಲ್ಲೆಲ್ಲ ಮಿಡ್ಲ್ ಕ್ಲಾಸ್ ಜನ ಇರ್ತಕ್ಕಂಥ ಬಡವರು ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಚೆಕ್ ಮಾಡಿಸ್ಕೊಂಬರೋಕ್ಕೆ ಸಾಧ್ಯ ಇಲ್ಲ, ಭಾಳ ಬಡತನ ಇದೆ ಅವ್ರಿಗೆ. ಅಂಥವ್ರು ಒಬ್ಬ ಅಲ್ಲಿ ಕ್ಯಾಂಪ್ ಹಾಕಿದ್ರೆ ಭಾಳ ಅನುಕೂಲ ಆಗುತ್ತೆ ಅವ್ರಿಗೆ. ಅವರೆಲ್ಲರೂ ಕೂಡ ಬರ್ತಾರೆ ಮನೆ ಕುಟುಂಬ ಸಮೇತ ಬಂದು BP ಇರ್ಬೋದು, ಶುಗರ್ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಬೋನ್ ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಮೂಳೆ ಸಮಸ್ಯೆ ಇರ್ಬೋದು, ಇವೆಲ್ಲವನ್ನೂ ಅಳವಡಿಸಿದ್ದೀವಿ ಅದಕ್ಕೆ. ಹಾಗಾಗಿ ಇವತ್ತು ಈಗಾಗಲೇ ಮಾಡೋದ್ರಿಂದ ಬೆಳಗ್ಗೆಯಿಂದ ಕನ್ನಡಕ ಕೂಡ ಮೋದಿ ಹಾಸ್ಪಿಟ್ಲಿಂದ ವಿತರಣೆ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈಗಾಗಲೇ 480 ಜನ ಕನ್ನಡಕ ಬೇಕು ಸಿಕ್ಕಿದೆ ಅವ್ರಿಗೆ ಚೆಕ್ ಮಾಡಿದ್ದಕ್ಕೆ. ಆಪ್ರೇಷನ್ ಒಂದು 60 ಜನ ಸಿಕ್ಕಿದೆ. 60 ಜನ ಆಲ್ರೆಡಿ ಹೋಗಿದ್ದಾರೆ ಹಾಸ್ಪಿಟ್ಲಿಗೆ. ಹೋಗಿ ಹಾಸ್ಪಿಟ್ಲಲ್ಲಿ ಇವತ್ತೆಲ್ಲ ಕ್ಲೀನ್ ಮಾಡಿ ನಾಳೆ ಆಪ್ರೇಷನ್ ಮಾಡಿ ನಾಡ್ದು ಕರ್ಕೊಂಬರ್ತಾರೆ ಅಷ್ಟು ಜನ. ಆ ವ್ಯವಸ್ಥೆ ಸಂಪೂರ್ಣವಾಗಿದೆ. ಇಲ್ಲ, ಕಳೆದ ಬಾರಿ ಇಲ್ಲೇ ಮಾಡಿದ್ರು. ಆಗ ಗೋಪಾಲಣ್ಣವರ ಮಗ ಡಾಕ್ಟರ್ ಮಂಜುನಾಥ್ ಅಂತ ಅವರು ಕೂಡ ಅಳವಡಿಸ್ಕೊಂಡು ಜೊತೆಯಲ್ಲಿ ಡಾಕ್ಟ್ರು ಮಂಜು ಚಿಕ್ಕವರು, ಡಾಕ್ಟರ್ ಸಂಜು, ಇಬ್ಬರು ಡಾಕ್ಟರ್ಸು ಅವರು ಕೂಡ ಜೊತೆಲಿ ಬಂದು ಸೇವೆಯನ್ನು ಮಾಡಬೇಕು ಅಂತೇಳಿ ಅವ್ರ ತಂದೆ ಮಾಡಿರ್ತಕ್ಕಂಥದ್ದನ್ನು ನಾವು ಹೆಜ್ಜೆ ಹಾಕ್ತೀವಿ ಅಂತೇಳಿ ಅವರು ಒಂದು ಕೆಲಸವನ್ನು ಮಾಡೋಕ್ಕೆ ಶುರು ಮಾಡಿದ್ರು. ಒಂಥರ ಖುಷಿ ತರುವಂಥ ವಿಷಯ. ಅವರು ಸೇವೆ ಮಾಡಲಿ ಅಂತೇಳಿ ಅವ್ರ ತಂದೆ ತಾಯಿ ಕೂಡ ಭಾಳ ಆಶೀರ್ವಾದ ಮಾಡಿದ್ದಾರೆ ಅವ್ರಿಗೆ. ಅದಲ್ಲೆಲ್ಲ ತುಂಬ ಬಡತನ ಇರತಕ್ಕಂಥವ್ರು ಮಾಡ್ತೀವಿ. ಹಣ ಇದ್ದರೂ ಕೂಡ ಅವ್ರಿಗೆ ಸಮಯ ಇರಲ್ಲ. ತನ್ನ ಮಗನಿಗೆ ಸೊಸೆ ಎಲ್ಲ ಬ್ಯುಸಿ ಕೆಲಸ ಕಾರ್ಯ ಅಂತ ಆ ವಯಸ್ಸಾದಂಥವ್ರನ್ನ ತೋರಿಸಿಲ್ಲ. ಹಣ ಇರಲಿ ಹಣ ಇಲ್ಲದೆ ಹೋಗಲಿ, ಅವ್ರಿಗೂ ಏನಾಗುತ್ತೆ, ಹತ್ರ ಹತ್ರ ವಾರ್ಡ್ ವಾರ್ಡ್ ಮಾಡಿದಾಗ ತುಂಬ ಹತ್ರ ಆಗುತ್ತಲ್ಲ, ಬಂದು ಹೋಗ್ಬಿಡ್ತಾರೆ. ಅವ್ರ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಎಲ್ಲನೂ ಕೂಡ ಮಾಡ್ತಾರೆ. ಮಾಡೋದ್ರಿಂದ ಸಮಸ್ಯೆ ಆಗಲ್ಲ. ಬೆಳಗ್ಗೆ ಬಂದರೆ ತಿಂಡಿ ತಿಂದು ಚೆಕ್ ಮಾಡಿಸ್ಕೊಂಡು ಮತ್ತು ಊಟ ಮಾಡ್ಕೊಂಡು ಮನೆಗೆ ಹೋಗೋದ್ರಿಂದ ಬೇರೆ ಸಮಸ್ಯೆ ಇರಲಿಲ್ಲ. ಭಾಳ ಖುಷಿ ಖುಷಿಯಿಂದ ಬಂದು ಚೆಕ್ ಮಾಡಿಸ್ಕೊಂಡು ಹೋಗುವಂಥ ವ್ಯವಸ್ಥೆ ಆಗಿದೆ.
Lions Club of International District 317A ವಿಶೇಷವಾಗಿ ಇದಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂತಹ ನಮ್ಮ ನೆಚ್ಚಿನ ಶಾಸಕರು ಹಾಗೂ ಮಾಜಿ ಸಚಿವರಾದ ಗೋಪಾಲಯ್ಯ ಸರ್ ಅವರ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ನ ಸಹಯೋಗದೊಂದಿಗೆ ಅವರದೇ ನೇತೃತ್ವದಲ್ಲಿ ಬೃಹತ್ ಆರೋಗ್ಯ ಶಿಬಿರ ಏರ್ಪಡಿಸಿದ್ದೀವಿ. ಇಲ್ಲಿ ಈ ಆರೋಗ್ಯ ಶಿಬಿರದಲ್ಲಿ ಸಾವಿರಾರು ಮಂದಿಗಳಿಗೆ ಉಚಿತವಾದ ಆರೋಗ್ಯ ತಪಾಸಣೆ, ಉಚಿತವಾದ ಕನ್ನಡಕ, ಔಷಧಿ ವಿತರಣೆ ಹಾಗೂ ಅವಶ್ಯಕತೆ ಇರುವವರಿಗೆ, ನೀಡಿ ಪೇಷಂಟ್ಸ್ಗಳಿಗೆ ಸರ್ಜರಿ ಕೂಡ ಮಾಡ್ತಾರೆ. ಇದಕ್ಕೆಲ್ಲ ನಮ್ಮ ಜೊತೆ ಸಹಯೋಗದಲ್ಲಿ ಮೆಗಾ ಸಿಟಿ ಕ್ಲಬ್ನ ಕೇಶವ್ ಶೆಟ್ಟರ್ ಇದ್ದಾರೆ, ಕೃಷ್ಣಮೂರ್ತಿ ಸರ್ ಇದ್ದಾರೆ, ಹಾಗೂ ಸಮೃದ್ಧಿ ಕ್ಲಬ್ನ ಮೇಡಮ್ ಮಲ್ಲಿಕಾ ಮೇಡಮ್ ಇದ್ದಾರೆ, ಹನುಮಂತನಗರ ಕ್ಲಬ್ ಇದ್ದಾರೆ, ಹಾಗೆ ಸಿಲಿಕಾನ್ ಸಿಟಿ ಕ್ಲಬ್ ಇದೆ. ಎಲ್ಲ ಡಿಸ್ಟ್ರಿಕ್ಟ್ ಗವರ್ನರ್ ಮೋಹನ್ ಸರ್ ಎಲ್ಲ ನೇತೃತ್ವದಲ್ಲಿ ವಿಶೇಷವಾಗಿ ನಮ್ಗೆ ಅವಕಾಶ ಮಾಡತಕ್ಕಂಥ ಗೋಪಾಲಯ್ಯನವರ ಸಹಯೋಗದೊಂದಿಗೆ ಅವರ ಗೌರವಾರ್ಥವಾಗಿ ಅವರ ನೆನಪಿಗೋಸ್ಕರ thank you ಹೇಳ್ತೀವಿ.
ಆರ್ಥೋಪೆಡಿಕ್ ಕ್ಯಾಂಪ್ ಇಟ್ಕೊಂಡಿದ್ದೀವಿ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟಿಂದ. ಕಳೆದ ಒಂದು ವರ್ಷದಿಂದ ನಾವು ಮೆಡಿಕಲ್ ಕ್ಯಾಂಪ್ ಮಾಡಿರಲಿಲ್ಲ ಎಲೆಕ್ಷನ್ ಕಾರಣದಿಂದ. ಈಗ ವೃಷಭಾವತಿ ನಗರ ವಾರ್ಡ್ನಲ್ಲಿ ಮುಂಚೆ ಮುಂಚೆ ಮಾಡ್ತಿರೋಂತೆ ಆರೋಗ್ಯ ಶಿಬಿರವನ್ನು ಇಟ್ಕೊಂಡಿದ್ದೀವಿ. ಇಲ್ಲಿ ಜನರಲ್ ಮೆಡಿಸಿನ್ ಫೆಸಿಲಿಟಿ ಇದೆ, ಆರ್ಥೋಪೆಡಿಕ್ ಇದೆ, ಆಪ್ಥಲ್ಮಾಲಜಿ ಇದೆ, ಥೈರಾಯ್ಡ್ ಚೆಕಪ್ ಇದೆ, ECG checkup ಇದೆ, ಬ್ರೆಸ್ಟ್ ಕ್ಯಾನ್ಸರ್ ಚೆಕಪ್ ಇದೆ. ಇದಾದ ನಂತರ ನೆಕ್ಸ್ಟ್ ಮಂತ್ ಸೆಪ್ಟೆಂಬರ್ 29 ಇದಾದ್ಮೇಲೆ ಪ್ರತಿ ಮಂತ್ ಲಾಸ್ಟ್ ಸಂಡೇಗೆ ಒಂದೊಂದು ಕ್ಯಾಂಪ್ ಆರ್ಗನೈಸ್ ಮಾಡ್ತೀವಿ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟಿಂದ. ನೆಕ್ಸ್ಟ್ ಮಂತಿಂದ ನಾವು ಇನ್ನೂ ಸ್ವಲ್ಪ ಸ್ಪೆಷಲಿಸ್ಟ್ ಡಾಕ್ಟರ್ಸ್ನ ಕರೆಸಿ ಡರ್ಮ್ಯಾಟಾಲಜಿ ಆಗಲಿ, ಸರ್ಜರಿ ಆಗಲಿ, ಇನ್ನೂ ಒಂದು full fledge camp organise ಮಾಡಿ ಇನ್ನೂ ಜನರಿಗೆ ಒಳ್ಳೇದಾಗಲಿ ಅಂತ ಮಾಡ್ತೀವಿ.
ಸರ್, ಪಬ್ಲಿಕ್ ಇವಾಗ ಒತ್ತಡದ ಜೀವನದಲ್ಲಿ ಇದು ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವ್ದಾಗ ಕಾಯಿಲೆ ಮತ್ತೆ ಈ ಥರದ್ದು ಗೊತ್ತಾಗಲ್ಲ. ಅವಾಗ ಅವಾಗ ಚೆಕಪ್ ಮಾಡಿಸ್ಕೊಂಡ್ರೆ ಅವ್ರಿಗೆ ಒಂದ್ ಸ್ವಲ್ಪ ಏನಿದ್ರು ಪ್ರಿಕಾಷನ್ಸ್ ಗೊತ್ತಾಗುತ್ತೆ ಮುಂದೆ.
ಹೆಲ್ಪ್ಫುಲ್.
ಕೇರ್ಫುಲ್ ಆಗಿ ಮುಂಚೆ ಮಾಡಿಸ್ಕೊಳ್ಳೋದು ಒಳ್ಳೇದು.
ಹ್ಞೂ
ಕಣ್ಣು ಆಪರೇಷನ್ ಸುಮಾರು ವರ್ಷದಿಂದಲೂ ಕಣ್ಣು ಆಪರೇಷನ್ ಮಾಡ್ತಾ ಇದ್ದೀವಿ.
ಹ್ಞೂ
ಈ ವರ್ಷನೂ ಈ ಸತಿನೂ ಮಾಡ್ತಾ ಇದ್ದೀವಿ.
ಸುಮಾರು ವರ್ಷದಿಂದ ನಮ್ಮ ಟ್ರಸ್ಟ್ ಮತ್ತು MC Modi hospital ಸೇರಿ ಸ್ಪೆಕ್ಟಿಕಲ್ಸ್ ಡಿಸ್ಟ್ರಿಬ್ಯೂಷನ್ ನಡೀತಾ ಇದೆ, ಕ್ಯಾಟ್ರಾಕ್ಟ್ ಆಪ್ರೇಷನ್ನು. ಅದೇ ರೀತಿ ಇದೇ ಕ್ಯಾಂಪಲ್ಲೂ ಕ್ಯಾಟ್ರಾಕ್ಟ್ ಆಪ್ರೇಷನ್ ಮಾಡ್ತಾ ಇದ್ದೀವಿ. ಸುಮಾರು ಜನಕ್ಕೆ ಪವರ್ ಇದ್ದ ಅಂಥವ್ರಿಗೆ ಸ್ಪೆಕ್ಟಿಕಲ್ ಡಿಸ್ಟ್ರಿಬ್ಯೂಷನ್ ನಡೆಯುತ್ತೆ.